ತಲಾಟೆಗೆ ನೀವು ಹುಟ್ಟಿಲ್ಲ, ನಿಮ್ಮಿಂದ ತಲಾಟೆ ಹುಟ್ಟಿರೋದು.
ಅವಳು ನಾನು ಕನ್ನಡತಿ ಬಂದು ಎಲ್ಲ ಗಬ್ಬೆ ಬಿಸ್ಬಿಟ್ಲಲ್ಲ, ಒಂಚೂರು ಒಂದು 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 ಚಾಟಿ ಇಟ್ಕೊಳ್ಳೋಣ.
ಗುರುಗಳು ಹೇಳುತ್ತಿದ್ರು ಹುಡುಗಿಯರು ಒಳ್ಳೆ ನಟಿಯರು.
ಹ್ಞೂ ಹ್ಞೂ ಸತ್ಯ ಕಣಪ್ಪ, ಪ್ರೂವ್ ಆಗೋಯ್ತು. ಅಲ್ಲ ಶಂಕರ, ದುರಂತ ಕಣ,
ಗುರುಗಳೇ, ಏನ್ ಗುರುಗಳೇ?
ನಿನಗೋಸ್ಕರ ಇಷ್ಟೊತ್ತು ಕಾಯಿಸ್ಬಿಟ್ಟಿಯಲ್ಲ ಅಂತ, ಕಾಯ್ಬೇಕಾಗಿ ಬಂದ್ಬಿಡ್ತಲ್ಲ ಜೀವನದಲ್ಲಿ ಅಂತ.
ಇಲ್ಲ ಗುರುಗಳೇ, ಯಾರೋ ಬಂದ್ಬಿಟ್ರು. ಇಲ್ಲ ಗುರುಗಳೇ, ನಿಜವಾಗ ನೀವು ಸಡನ್ ಆಗಿ ಹೇಳಿದ್ರೆ ಗುರುಗಳೇ.
ಹಾಂ, ಅಂದರೆ ನಿಮ್ಮ ಕಾಲ್ ಶೀಟು ಒಂದು ವರ್ಷ.
ಹಂಗಲ್ಲ ಗುರುಗಳೇ, ನಿನ್ನೆ ಬಂದಿದ್ದು ಸಕಲೇಶ್ಪುರದಿಂದ.
ಓಕೆ,
ಸಕಲೇಶ್ಪುರದಲ್ಲಿದ್ದೆ ನಿನ್ನೆ ನೈಟ್ ಬಂದಿದ್ದು.
ಒಂದು ಕಾನ್ಸೆಪ್ಟ್ ಏನಂದರೆ, ಒಂದು ಸ್ಕೂಲಲ್ಲಿ ಟೀಚರ್ ಬರ್ತಾರೆ, ಬಂದ್ಬಿಟ್ಟು you should speak in English not in Kannada, otherwise 100 rupees ಇದು ಅಂತ. ಮಕ್ಕಳು ಒಂದಷ್ಟು ತಲೆ ಆಟಗಳು ನಿಂತರ ನಂತರ ಹೇಳ್ತಾರೆ, ಈ ಕಡೆ ನೋಡ್ತಾರೆ ಮೇಡಮ್ನ, ಈಗ ನೋಡ್ತಾರೆ, ನೋಡ್ಬಿಟ್ಟು ಚಾಲೆಂಜ್ ಅಕ್ಸೆಪ್ಟೆಡ್ ಅಂದ್ಬಿಟ್ಟು ಗಾಳಿ ತಂಗಾಳಿ ಸಣ್ಣ ಡ್ಯಾನ್ಸ್ ಮಾಡ್ಬಿಟ್ಟು ಎಲ್ಲ ಬರ್ರಂತ. ಒಬ್ಬ 10 ರೂಪಾಯಿ ತೆಗಿ 100 ರೂಪಾಯಿ ತೆಗಿತಾನೆ, ಎಲ್ಲರೂ ಅದಕ್ಕೆ ಇಟ್ಕೊಂಡು ಹಿಂಗೆ ಬಿಸಾಕ್ಬಿಟ್ಟು ಆಯ್ಕೊಳ್ಳಿ ಅಂತ. ಕನ್ನಡ ದೇಶನೇ ಮನೆ ಹಾಡು ಅದು ಮಾಡಿಸ್ತಾ ಇದೀನಿ ಅದು. ಸೊ ಕನ್ನಡ ಆ ಸಾಂಗ್ ಮೇಲೆ ಪ್ರಚಾರದ್ದು ತಗೊಳ್ಳೋದು ಅಂತ ಹೇಳಿ. ತಗೊಳಪ್ಪ. ಹ್ಞೂ ಶಂಕರು, ಹಾಂ
ಗುರುಗಳೇ, ತಲಾಟೆ ಅಂದ್ರಲ್ಲ, ತಲಾಟೆಗೆ ನೀವು ಹುಟ್ಟಿಲ್ಲ, ನಿಮ್ಮಿಂದ ತಲಾಟೆ ಹುಟ್ಟಿರೋದು.
ಅಲ್ಲಲ್ಲ ಅಲ್ಲ, ಈಗ ನಾನು ಏನು ಕೇಳ್ಬೇಕು ನೀನು ಅಂತಿದ್ರೆ, ಗಾಳಿ ತಂಗಾಳಿ ಸಂಗ್ ನೋಡಿದ್ಯಾ?
ಖಂಡಿತ ನಾನು ಕೇಳಿದ್ದಲ್ಲ ಗುರುಗಳೇ, ಅವಾಗಿಂದ ನಾನು ಟ್ಯೂನ್ ಮಾಡೋದಾಗಿಂದ
ಎಷ್ಟಾಯ್ತಾ? ಏನಿದ್ರ ಅರ್ಥ? ನೀನು ನನ್ನ ಹತ್ರ ಶಿಷ್ಯನಾಗಿದ್ದೆ, ನನ್ನ ಲೆಕ್ಕದ ಪ್ರಕಾರ 10 ವರ್ಷ 9 ವರ್ಷ 10 ವರ್ಷ ಶಿಷ್ಯನಾಗಿದ್ದೆ.
ಶಿಷ್ಯನಾಗಿ ಬೇರೆ ಥರ ಕೇಳಿಸ್ತು.
No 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 no, ನಾ ತುಂಬಾ ಸಭ್ಯ.
ನೋ ವೇ.
ನೀನು ಜೊತೆಲಿದ್ರು ಸಾಂಗ್ ಹಿಟ್ ಮಾಡ್ತೀನಿ, ಸಿನಿಮಾ ಹಿಟ್ ಮಾಡ್ತೀನಿ, ಇಲ್ಲ ಅಂದ್ರೂ ಸಾಂಗ್ ಹಿಟ್ ಮಾಡ್ತೀನಿ, ಸಿನಿಮಾ ಹಿಟ್ ಮಾಡ್ತೀನಿ ಅಂತ ತೋರಿಸ್ತಾ ಇರೋದು.
ನಾನು ಹೇಳದ್ ಹಂಗೆ ಆಯ್ತು ಗುರುಗಳೇ. ಹಾಂ
ಆಯ್ತಾ? ಅದೊಂದಾಯ್ತಾ?
ಹಾಂ.
ನನಗೆ ಏನು ನಿಂದು ಬಂದಾಗೆಲ್ಲ ನಾನು ವಿಖ್ಯಾತು ಪ್ರಚಾರಕ್ಕೇನ ಮಾಡಿ ಅಂತ. ಪ್ರಚಾರ ಅಂತ ಏನಿಲ್ಲ, ಬೇಕಾದ್ರೆ ಸತ್ಯಗಳನ್ನ ಹೇಳೋಣ ಒಂದಷ್ಟು. ಅಂದರೆ ಸುಳ್ಳು ಹೇಳಿ ಪ್ರಚಾರ ಮಾಡೋದು, ನಮ್ಮ ಸಿನಿಮಾದಲ್ಲಿ ಅದೇ ಇದೆ ಅಂದ್ಬಿಟ್ಟು ಏನೂ ಇರಲ್ಲ, ಆ ಥರ ಹೋಗೋದು ಬೇಡ. ನಮ್ಮ ಈಗ ನಾನು ಯಾರೋ ಕೇಳಿದ್ದೇನೆಂದರೆ,
ಈಗ ಸತ್ಯಗಳು ಹೇಳ್ತೀರಾ, ನೀವು ಸತ್ಯಗಳು ಹೇಳೋದು ಕಾಂಟ್ರವರ್ಸಿ ಆಗುತ್ತಲ್ಲ, ಹೆಂಗದು ಜಾಸ್ತಿ ಆಗೋಯ್ತು ಈಗ ಮೊನ್ನೆ ಎಲ್ಲರೂ ಸಖತ್ತಾಗಾಯ್ತಲ್ಲ ಅದು ಮೀಟದು.
ಏನು ಇವ್ರದಾ?
ಏನಕ್ಕೆ ಅಲ್ಲ ಹೇಳಿದ್ದು, ಇದು ಎಲ್ಲ ಅಂತಾರೆ ಪಬ್ಲಿಸಿಟಿಗೆ ಎತ್ತವ್ರು ಇವರು ಗುರುಗಳು, ಗುರುಪ್ರಸಾದ್ ಅವರು ಅಂತ ಬಂತು.
ಹಾಂ, ಬಟ್ ಇಲ್ಲಪ್ಪ ಇಲ್ಲ, ಆ ಸಾಂಗಲ್ಲಿ ಆ ಜಾಗ ಇದ್ದಿದ್ದು ಶ್ರುತಿ ನಿನಗೆ ಗೊತ್ತು. ಈಗ ನೀನು ನಾನು ಹಿಂಗೆ ಎಷ್ಟು ಕೆಟ್ಟದಾಗ ಹಾಡ್ತೀನಿ ಅಂದರೆ ನೀನು ಒಬ್ಬನೇ ಹಾಡೋದು, ಆ ಸ್ವತಂತ್ರ ಇರೋದು ನಿನಗೆ ಮಾತ್ರ. ಅದೇ ಭೂಮಿ ಅದೇ ಬಾನು, ನಾನು ಹಾಡಿದ್ರೆ ಹೆಂಗಿರುತ್ತೆ ಹಾಡು?
ಅಲ್ಲ, ಅದೇ ಭೂಮಿ ಅದೇ ಬಾನು ಇರೋದು ಆ್ಯಕ್ಚುಲಿ.
ಒರಿಜಿನಲ್ ಟ್ಯೂನು. ಹಾಂ
ಅದೇ ಭೂಮಿ ಅದೇ ಬಾನು ಈ ನಯನ ನೂತನ.
ಹಾಂ, ಇದು ನಾನು ಹಾಡಿದ್ರೆ ಹಾಂ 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 ಹಾಂ
ಇದು ಮನೋಮೂರ್ತಿಯವರು ಅದ್ಭುತವಾಗಿ ಮಾಡೋರು, ನೀವು ಅದಕ್ಕಿಂತ ಅದ್ಭುತವಾಗಿ ಆಡ್ತೀರಾ. ನಿಮ್ದು ಹೆಂಗಂದ್ರೆ ಫ್ಲಾಟ್. ಅದೇ ಭೂಮಿ ಅದೇ ಬಾನು ಈ ನಯನ ನೂತನ.
ತಗೊಳಪ್ಪ ಬೀಜ ಪ್ರತಿಭಾ ಪ್ರದರ್ಶನಕ್ಕೆ.
ಅಲ್ಲ ಗುರುಗಳೇ, ನೂತನನ ಪಾತಾಳಕ್ಕೆ ತಳ್ಳಿಬಿಟ್ರಿ.
ಸೊ ಕೆಟ್ಗಾಗ ಅದರಲ್ಲಿ ಶ್ರುತಿ ಅನ್ನೋ ಫ್ಯಾಕ್ಟ್ರಿ ಇತ್ತಲ್ಲ, ನಾನು Jaggesh ಸರ್ಗೆ ಸ್ವಲ್ಪ ಹಾಸ್ಯ ಇರಲಿ ಸರ್, ಕನ್ನಡ ಸಾಂಗ್ಗೆ ಅದೆಲ್ಲ ಇರಲಿ, ಇವತ್ತು ನ್ಯೂಸ್ ಇರಲಿ ಅಂತ. ಅವಳು ನಾನು ಕನ್ನಡತಿ ಬಂದು ಎಲ್ಲ ಗಬ್ಬೆಬ್ಸ್ಬಿಟ್ಲಲ್ಲ, ಒಂಚೂರು ಒಂದು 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 ಚಾಟಿ ಇಟ್ಕೊಳ್ಳೋಣ, ಮಿಕ್ಕದವ್ರು ಯಾರು ನಾನು ಕನ್ನಡ ಹೋಗೋದು, ಇಲ್ಲಿ ಕನ್ನಡ ನೆಲದಲ್ಲಿ ಹುಳಿ ಹಿಂಡೋದು ಬೇಡ ಅನ್ನೋದು ಉದ್ದೇಶವಾಗಿತ್ತು. ಹಾಗಾಗಿ ಅದನ್ನು ಕೊಟ್ಟಿದ್ದು, ಅದು ಕೊಟ್ಟು ಉತ್ತರ ಕೊಟ್ಟು ಅದು ಹೋಯ್ತಲ್ಲ, ಅಲ್ಲಿ ಮುಗೀತು.
ಬಿಡಿ, ಅದು ಮುಗೀತು. ಈಗ Jaggesh ಅಣ್ಣಂದು, Jaggesh ಸರ್ದು ಗೊತ್ತಲ್ಲ ಗುರುಗಳೇ, ಯಾಕಂದರೆ ನಾವು ಫಸ್ಟ್ ಸಿನಿಮಾ ಬಂದಾಗ, ಈಗ ನಾವೆಲ್ಲ ಫಸ್ಟು ಸಿನಿಮಾ ಮಾಡಿದಾಗ ಮಂಜುನಾಥಗೆ ನಾವೆಲ್ಲ ಫಸ್ಟ್ ಸಿನಿಮಾ ನಾವು ನೋಡಿದ್ದು.
ಹ್ಞೂ ಮುಗೀತು. ಹ್ಞೂ
ನಮಗೆ ಬೆಳಗ್ಗೆ ಶೂಟಿಂಗ್ ಶುರು ಆಗೋದು ಮುಗಿಯೋದು ಗೊತ್ತಾಗ್ತಾನೆ ಇರಲ್ಲ.
ಎದ್ದೇಳು ಮಂಜುನಾಥ, ನೀನು ಕ್ಲಾಪ್ ಹೊಡೆದಿದ್ದು.
ಹ್ಞೂ ಹೌದು.
ಹ್ಞೂ ನೋಡು, ಗಂಟೆ ಹೊಡಿತಾ ಇದೆ, ಸತ್ಯ ಅಂತೆ, ಸುಳ್ಳೇನಿಲ್ಲ.
ಹ್ಞೂ
ಹ್ಞೂ ಅಲ್ಲ.
ಕಲಾಬಾಯಿನ
ಹ್ಞೂ ಏ ನನಗೆ ಅದೊಂದು ಶಂಕರ,
ಇಲ್ಲ, ಒಂದು ನಿಮಿಷ ರಂಗನಾಯಕ ಬಗ್ಗೆ.
ಹ್ಞೂ ಕೇಳ್ಕೊ,
ಈಗ ಮೊನ್ನೆ ಸಾಂಗ್ ರಿಲೀಸ್ ಆಯ್ತಲ್ಲ, ಈಗ Jaggesh ಸರ್ದು ಹೆಂಗೆ ಅಂದರೆ ನಾವು ಅವತ್ತು ಹೆಂಗೆ ನೋಡಿದ್ವಿ ಅದಕ್ಕೆ ಹಂಗೆ ಅವ್ರೆ ಇವನು ಇನ್ನೂ ಒಂದು 10-12 ವರ್ಷ ಆಯಿತು ಗುರುಗಳೇ ಅದು ಹಾಗೆ.
ನನಗೆ 52 ಕಣೋ, ನನಗೆ 52.
ಹಾಂ,
Jaggesh ಅವ್ನು ಕೇಳಿದೆ, ನನಗೆ 52, ನಿಮ್ಗೆ ಎಷ್ಟಣ್ಣ ಅಂತ.
ನಿಮ್ಗೆ 52 ಗುರುಗಳೇ?
ಹಾಂ ಬಿಟ್ಟು ನನಗೆ 52 ಅಣ್ಣ, ನೀವಿನ್ನೂ 50 55 ಅಂದ್ರೆ ಯಾರೂ ಒಪ್ಪಲ್ಲ. ಯಾಕೆ ನಾನು ತೊಟ್ಲಲ್ಲಿದ್ದಾಗಿಂದ ನೋಡ್ತಾ ಇದ್ದೀನಿ ನಿಮ್ಮ ಸಿನಿಮಾ.
ಹೌದು.
ಮತ್ತು ಅಲ್ಲ, ಅವರು because of diet ನಿನಗೆ ರಂಗನಾಯಕ ನೋಡಿದಾಗ ಗೊತ್ತದೆ, ಆ ಎನರ್ಜಿನ ಕೊಡಿ ಅಂತ ಕುಣಿಸುದ್ದೆಲ್ಲ ಆಯಿತು. ಅಂದರೆ ಸಿಕ್ಕಾಪಟ್ಟೆ ಎಫರ್ಟ್ ಹಾಕ್ಬಿಟ್ಟು ಮಾಡಿಬಿಟ್ರು. ಅದು ಲಾಸ್ಟಲ್ಲಿ ಬರುತ್ತಲ್ಲ ಟಟ ಟಟಣ ಆ ಥರ ನೋಡಿದೆಲ್ಲ.
ಹ್ಞೂ
ಹ್ಞೂ ಚೆನ್ನಾಗಿ ಬಂತು.
ಅಲ್ಲ, ಅದು ಸಾಂಗು ತಗೊಂತಾರಲ್ಲ, ಗಾಳಿ ತಂಗಾಳಿ ಕನ್ನಡ ಮಾತಾಡೆ, ಅದೊಂಥರ ಎಲ್ಲ ಅಂದರೆ ಒಂದು ಪ್ರೌಡ್ ಅದು ಎಲ್ಲರಿಗೂ.
ಹ್ಞೂ ಹಾಂ ಹಾಂ ಇಲ್ಲ
ಈಗ ನಮಗೇನೆ ಅದಕ್ಕಿಂತ ಮಕ್ಕಳಿಗೆ ಅದೇನಂದ್ರೆ ಯಾವತ್ತೂ ಒಂದು ಸಾಂಗು ಮಕ್ಳಿಗೆ ಇಷ್ಟ ಆಗಬೇಕು.
ಹೌದು ಹೌದು.
ಮಕ್ಳಿಗೆ ನೋಡಿ ಇವಾಗ ಶೇಕ್ it Pushpavathi ತಗೊಳ್ಳಿ, ಅದು ಐಟಮ್ ಸಾಂಗ್ ಅಂತ ಲೆಕ್ಕಕ್ಕೆ ಬರಲ್ಲ, ಮಕ್ಳಿಗೆ ಇಷ್ಟ, ಸೂಪರ್ ಹಿಟ್ ಸಾಂಗ್ ಅದು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಸಾಂಗ್ಗಳು ತಗೊಳ್ಳಿ, ಮಕ್ಕಳ ಬಾಯಿಗೆ ಬಂತ ಈ ಟಪ್ಪು ಸಾಂಗ್ ಎಲ್ಲ ಬಂದಿದ್ದು ಹಂಗೆ ಥರ.
ಶೇಖ್ ಪುಷ್ಪವತಿ ಯಾವ ಫಿಲ್ಮ್ದು?
ಇದ್ರದ್ದು ಗುರುಗಳ ಕ್ರಾಂತಿದು.
ಓಕೆ, ಅದನ್ನು ಮಕ್ಕಳು ಇಲ್ಲ ಇಲ್ಲ ಮಕ್ಕಳು ಬಾಯಿಗೆ ಬಂತು.
ಹಾಂ, ಮಕ್ಕಳು ಇಲ್ಲ ಗುರುಗಳೇ, ಈಗ ಮಕ್ಕಳುಗಳು ಊಟ ಮಾಡ್ಬೇಕಾದ್ರೆ ಸಾಂಗ್ ನೋಡ್ತಾರೆ ಮಕ್ಕಳು.
ಮಕ್ಕಳುಗಳು ಅಲ್ಲ, ಮಕ್ಕಳು, ಮಗು, ಮಕ್ಕಳು, ಮಕ್ಕಳು, ಮಕ್ಕಳುಗಳು ಅಂತೆ, ಗಳು ಬೊಂಬೆ.
ಆಯ್ತು ಗುರುಗಳೇ, ಹೌದು.
ಆಯ್ತು ಹೇಳಪ್ಪ. ಹಾಂ ಆಯ್ತು ಆಯ್ತು,
ಅಲ್ಲ ಗುರುಗಳೇ, ನಾವು ಕೋಲಾರಗಳಿಗೆ ಓಡ್ ಬಂದ್ವಲ್ಲ.
ಇದು ಚೆನ್ನಾಗಿದೆ. ಇದು ಟ್ಯಾಪೆ ಹಾಕ್ಬಿಟ್ಟೆ ಬಿಡಪ್ಪ,
ಇಲ್ಲ ಇಲ್ಲ, ಹಂಗೆ ಸ್ವಲ್ಪ ಫ್ರೆಂಡ್ಸ್ ಅವರೇ. ಅಲ್ಲ ಗುರುಗಳೇ, ಅಲ್ಲಿ ಕೋಲಾರದಲ್ಲಿ ಕೆಲವು ಫ್ರೆಂಡ್ಸ್ ಅವರೇ, ಕಣ್ಗಳು ತುಂಬಿಕೊಂಡು ಹೊಟ್ಟೆಗಳು ಹಸ್ಕೊಂಡು ಆಯಿತಾ
ಕಣ್ಗಳು ತುಂಬಿಕೊಂಡು ಹೊಟ್ಗಳಿಸ್ಕೊಂಡು. ಹಾಂ ಏನಾಯ್ತು? ಇದು ಮಕ್ಕಳ ಬಾಯಿಗೆ,
ಬರಬೇಕು, ಮಕ್ಕಳ ಬಾಯಿಗೆ ಬರಬೇಕು, ಮಕ್ಕಳುಗಳಿಗೆಲ್ಲ ಮಕ್ಕಳ ಬಾಯಿಗೆ ಬರಬೇಕು.
ಮಕ್ಕಳ ಬಾಯಿಗೆ, ಮಕ್ಕಳ ಬಾಯಿಗೆ, ಮಕ್ಕಳ ಬಾಯಿ.
ಇದು ಹೆಂಗಾಯ್ತು ಅಂದರೆ ಇದೂ ಅಷ್ಟೇ, ಈಗ ಹೋಗ್ತಾ ಹೋಗ್ತಾ ಸಾಂಗ್ಗಳು ಹೆಂಗೆ ಅಂದರೆ ಕೇಳ್ತಾ ಏನೋ ಒಂದು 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 ಮೆಲೋಡಿ ಇದೆ ಅದರಲ್ಲಿ, ಒಂದು ಏನೋ ಒಂದು ಮ್ಯಾಜಿಕ್ ಇದೆ ಅದರಲ್ಲಿ.
ನಾನು ಅದಕ್ಕೊಂದು ಇದು ಮಾಡಿದೆ, ಸಾರ್ ಸಾಂಗ್ ಅಂದರೆ ಒಂದು ಹೀರೋ ಇರಬೇಕು, ಹೀರೋಯಿನ್ ಇರಬೇಕು, ಅದಿರಬೇಕು, ಇದಿರಬೇಕು ಅಂತ ಯಾರೋ ಒಬ್ಬ ಕೇಳಿದ್ರು. ಅಲ್ರಿ, ಇದೇ ಕಾನ್ಸೆಪ್ಟಲ್ಲಿ ಇನ್ನೂ ಎಷ್ಟು ವರ್ಷ ಇದ್ದೀರಿ? ಸಾಂಗ್ ಮೇಲೆ ಹೀರೋ ಒಬ್ಬ ಕಥಾನಾಯಕ ಒಂದಷ್ಟು, ಅದಕ್ಕಿಂತ ಮೀರಿ ಕಾನ್ಸೆಪ್ಟ್ ಇರಬೇಕು. ಇದರಲ್ಲಿರೋ ಕಾನ್ಸೆಪ್ಟೇ ಕನ್ನಡ.
ಇದುವರೆಗೂ ನಮ್ಮ ಅಷ್ಟು ಚಿತ್ರಗಳನ್ನ ಎಲ್ಲಿ ಬರ್ಕೊಂಡಿದ್ದೆ, ಕನ್ನಡ ಸಾಂಗೇ ಬರ್ದಿರಲಿಲ್ಲ. ಕನ್ನಡದ ಸಿನಿಮಾಗಳೇ ಆಗಿದ್ದರು, ಕನ್ನಡ ಸಾಂಗ್ ಬರೀ ಜಾಗವೇ ಸಿಕ್ಕಿರಲಿಲ್ಲ. ಇದು ಕನ್ನಡದ ಸಿನಿಮಾ, ಇಲ್ಲಿ ಅದಕ್ಕೋಸ್ಕರನೇ ಈ ಹಾಡನ್ನು ತಂದು ಮಾಡಿಸಿದ್ದು. ಅದ್ರಲ್ಲಿ ಒಂದಷ್ಟು. ಆಮೇಲೆ ಸರ್ ಈ ಸಾಂಗಲ್ಲಿ ಹೀರೋಯಿನ್ ಇದ್ರೆ ಚೆನ್ನಾಗಿರೋದಲ್ಲ ಸರ್ ಅಂತ ಅವನೇ ಐಡಿಯಾ ಕೊಟ್ಟ. ಲೋ ಅಲ್ಲಿ ಎರಡು ಕತ್ತೆಗಳಿದೆಯಲ್ಲ ಅದು ಹೆಣ್ಕಣೋ ಅಂತ ಅದನ್ನು ಮೇಯಿಸ್ತಿರ್ತಾರೆ Jaggesh ಅವರು ಪಾತ್ರಧಾರಿಯಾಗಿ.
ನೋಡಿ, ನಿಮ್ಗೆ ನೆನಪಿದ್ಯಾ ನಿಮ್ಮ ರಿಲೇಟಿವ್ ಡಾಕ್ಟರ್ ಹರ್ಷ ಹೆಂಗಿದ್ದಾರೆ?
ಅಲ್ಲಲ್ಲ, ನನಗೆ ಇದು
ನಿಮ್ಮ ದೂರದ ಕಜಿನ್ನು.
ಡಾಕ್ಟ್ರ್ ಹೊತ್ಕೊಂಡಿದ್ನಲ್ಲ, ಒಂದು ಹಿಂಸೆ ಕೊಟ್ಟಾರ ರಾತ್ರಿ ಎಲ್ಲ.
ಆಯ್ತು, ಅದು 12 ವರ್ಷ.
ಇದು ನಾನು ಇದನ್ನು ಒಂದು ಕೆಲಸ ಮಾಡೋಣ, ಇದನ್ನು ಹೀಗೆ ಇದನ್ನು ನೀವು ಕೇಳಿದ ಪ್ರಶ್ನೆಗೆ ಉತ್ತರ ನಾನು ಹೇಳ್ತೀನಿ.
ಹಾಂ,
ಒಬ್ಬ ಡಾಕ್ಟ್ರು MD ಓದ್ಕೊಂಡಿದ್ರು, ಬಂದ್ಬಿಟ್ಟು ನಾನು ಸಾಹಿತ್ಯ ಬರೀತೀನಿ ಸರ್, ಏನು ಬರಿತೀಯಪ್ಪ ಅಂತ ಒಂದು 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 ಇಷ್ಟು ಬರ್ಕೊಂಬಂದ್ಬಿಟ್ಟಿದ್ದಾರೆ. ಒಂದರಲ್ಲೂ ವಿಚಾರ ಇಲ್ಲ, ಒಂದರಲ್ಲೂ ಉಪಯೋಗ ಇಲ್ಲ. ಅವತ್ತು ಶಂಕರನ ಜೊತೆ ಇದ್ದ.
ಏನಾಯ್ತು?
ಏನಾಯಿತು, ಅವರು ಬರೆದಿರೋದು ನಾನು ಹಿಂಗಲ್ಲಪ್ಪ, ಯಾವ್ದಾದ್ರು ಒಂದು ಒಳ್ಳೆ ಹಾಡು ಹಿಡ್ಕೋ, ಅದಕ್ಕೆ ಪ್ಯಾರಲ್ ಲಿರಿಕ್ಸ್ನ ಬರೆಯೋ ಮುಖಾಂತರ ಲಿರಿಸಿಸ್ಟ್ ಆಗು. ಅಂದರೆ ಈಗ ಬೆಳದಿಂಗಳಾಗಿ ಬಾ ಒಳ್ಳೆ ಹಾಡು, ಆ ಬೆಳದಿಂಗಳಾಗಿ ಬಾ ಹಾಡನ್ನು ನಾವು ಕನ್ನಡಕ್ಕೆ ಬೇರೆ ಥರ ಬರೆಯೋದ್ರೆ, ಹನುಮಂತನಾಗಿ ಬಾ ಶ್ರೀರಾಮನಾಗಿ ನಾನು ಆಶ್ರಯವನು ಆ ಥರ. ಸೊ ಅವಾಗ ಅರ್ಥ ಕಾನ್ಸೆಪ್ಟ್ ಎಲ್ಲವೂ ನಿಂಗೆ ಕಂಟ್ರೋಲ್ ಸಿಗುತ್ತೆ. ಒಂದಷ್ಟು ಬರ್ಕೊಂಬ ಅವ್ನು ಹೋಗಿ 11, 12 ವರ್ಷ ಆಯ್ತಾನ, ಹಾಂ ಇನ್ನೂ ಬಂದಿಲ್ಲ ಅವನು ವಾಪಸ್ಸು.
12 ವರ್ಷ ಆಯಿತು.
ಆ ಡಾಕ್ಟ್ರು ಬಂದಿಲ್ಲ. ಅದೆಲ್ಲ ಏನಾಯಿತು, ಇವನೇನು ಮಾಡ್ತಾನೆ ಭೂಪತಿ ಮುಖ ತೋರ್ಸಲ್ಲಿ, ಇಲ್ಲೇ ತೋರ್ಸ,
ಮುಂಗಾರು ಮಳೆ ಟೈಮಲ್ಲಿ ಎಲ್ಲ ಕಡೆ
ಇವನೇನು ಮಾಡ್ತಾನೆ. ಅದ್ರ ಮಾರನೇ ದಿನ ಪ್ರೊಡ್ಯೂಸರ್ ಮೀಟಿಂಗ್ ಇತ್ತು, ನಾವು ಹೋಗಬೇಕಿತ್ತು. ನಾನು ಡ್ರೈವ್ ಮಾಡ್ತಿದ್ದೆ, ಅವ್ರು ರಾಜಾ ಸೀಟಲ್ಲಿ ಕೂತಾನೆ, ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಏನು ಕೇಳ್ತಾನೆ, ನಾನೊಂದು ಹಾಡು ಬರ್ತೀನಿ ಗುರುಗಳೇ ಅಂತ. ನನಗೆ ಶಾಕು. ನಿನ್ನೆ ಆ ಡಾಕ್ಟ್ರು ಬಂದು ಹಿಂಸೆ ಕೊಟ್ಬಿಟ್ಟು ಹೋಗಿದ್ದಾನೆ, 8 ಅವರ್ ನನಗೆ ಬೇಡದ ಹಾಡೆಲ್ಲ ಕೇಳಿಸಿ ಹಿಂಸೆ ಕೊಟ್ಟಿದ್ದಾನೆ, ನೀನೇನು ಬರ್ದಿದ್ಯೋ, ಯಾವನು ಗಲಾಟೆ ಮಾಡ್ತಿದ್ದ, ನಿಮ್ಮ ಮನೆ ಮುಂದೆ ಪ್ರತಿಭಟನೆ ಮಾಡ್ತಿದ್ದ ಅಂದ್ಬಿಟ್ಟು ಸಾಂಗ್ ಬರ್ದಿದ್ದೀ ಅಂತ.
ಮೈಸೂರಿಗೆ ಹೋಗ್ತಾ ಇದ್ವಿ.
ಮೈಸೂರಲ್ಲ, ಕಲ್ಯಾಣ್ ನಗರ್, ಇವ್ರದ್ದು ಇದ್ರ ಪ್ರೊಡ್ಯೂಸರು.
ಹಾಂ, ಕರೆಕ್ಟ್, ಸಾರಿ ಸರ್, ಇದು ನಮ್ಮ ಡೆಬರಷ್ಯಾ.
ಹಾಂ, ಅಲ್ಲಿಗೆ ಹೋದಾಗ ಆವಾಗ ನೀನು ಹೇಳಿದ ಜ್ಞಾಪ ಇದೆ, ನಿಲ್ಲಿಸ್ಬಿಟ್ಟು, ಹಾಗಾದ್ರೆ ನೀವು ಬಡವರು ಬರ್ದಿದ್ದೆಲ್ಲ ಕೇಳಲ್ಲ, ನೀವು ಡಾಕ್ಟ್ರದಾಗ ಕೇಳಲ್ಲ ಅಂತ ಗಾಡಿ ನಿಲ್ಲಿಸ್ಬಿಟ್ಟು, ಇಲ್ಲ ಇಲ್ಲ ನೀ ಏನು ಬರ್ದಿದ್ದಿ ಅದು ಹೇಳೋ ಕೇಳೇ ಬಿಡ್ತೀನಿ, ಆದಂಗಾಗಲಿ ಅಂದ್ಬಿಟ್ಟು ಗಾಡಿ ನಿಲ್ಲಿಸ್ತೆ ಸೈಡ್ಗೆ, ನೆರಳಿಗೆ ಹಾಕಿಯಿಂದ ನೆರಳಿಗೆ ಹಾಕಿದೆ. ಅಲ್ಲಿ ಹಾಡ್ದ. ಅದೇನಾಗಿದೆ, ಆ ಡಾಕ್ಟ್ರಿಗೆ ಹೇಳಿದ ಪಾಠನ ಅರ್ಥ ಮಾಡಿಕೊಂಡವನು ಇವನು. ಅವತ್ತು ಮುಂಗಾರು ಮಳೆ ಹಿಟ್ಟಾಗಿತ್ತು. ಅದರಲ್ಲಿ ಒಂದು ಹಾಡಿಗೆ ಇವನು ಬರ್ದಿದ್ದ, ಅದನ್ನು ಹಾಡಿಸ್ತೀನಿ.
ತುಂಬ ಮೀಟಾಗಿ ನಮ್ಗೆ ಗ್ಯಾಪ್ ಆಯ್ತಲ್ಲ.
ಹಾಂ
ಅಲ್ಲ, ಇದು ಮುಂಗಾರು ಮಳೆದು ಸೂಪರ್ ಡೂಪರ್ ಹಿಟ್ ಸಾಂಗ್ ಅದು.
ಹಾಂ ಹಾಂ
ಅಂದರೆ ಒಂದು ಬೇಸಿಕ್ಕಾಗಿ ನೀನು ಕಲಿಬೇಕು ಅಂದರೆ ಏನು ಕಲ್ಪನೆ ಅಂತಲ್ಲ.
ಹಾಂ ನೀನು ಹಾಗೆ ಸುಮ್ಮನೆ ಬಿಟ್ಬಿಟ್ಟು ಹೇಳು ಅಲ್ವಾ?
ಯಾಕೋ ಏನು ಗೊತ್ತಾಗ್ತಿಲ್ಲ, ಇತ್ತೀಚೆಗೆ ನಿದ್ದೆ ಇಲ್ಲ, ಅನುಕ್ಷಣವು ನೆನಪಿಗೆ ಬಂದು ಒಂದೇ ಸಮನೆ ಕಾಡುವೆಯಲ್ಲ, ಯಾಕೆ ಹುಡುಗಿ ತಲೆಯ ಕೆಡಿಸಿದೆ.
ನನ್ನ ಪ್ರೀತಿ ಬಲೆಗೆ ತಳ್ಳಿದೆ, ಬೇಡಿ ಹಾಕಿದೆ,
ಇದು ಈ ಥರ ಬರ್ದ್ನಾ? ಇದು ಮಜಾ ಅಂದರೆ ಕೇಳಿದೆ, ಅಲ್ಲ ಕಣ ಜಯಂತ್ ಕಾಯ್ಕಿಣಿಯವರು ಹಾಗೇ ಸುಮ್ಮನೆ ಅಂತ ಬರ್ದಿದ್ದಾರೆ, ನೀನು ಹುಡುಗಿ ಕೈ ಕೊಟ್ರೆ ಏನೋ ಮಾಡ್ತೀನಿ ಅಂತ, ಹೋಗೇ ಸುಮ್ಮನೆ ಅಂತ.
ಹೋಗೆ ಸುಮ್ಮನೆ.
ಇವತ್ತು
ಅಲ್ಲ, ಇನ್ನೊಂದು ಹೇಳ್ತೀನಿ, ನೆಕ್ಸ್ಟ್ ಲೈನು. ಗುರುಗಳು ಹೇಳುತ್ತಿದ್ರು ಹುಡುಗಿಯರು ಒಳ್ಳೆ ನಟಿಯರು,
ಹ್ಞೂ ಸತ್ಯ ಕಣಪ್ಪ, ಪ್ರೂವ್ ಆಗೋಯ್ತು.
ನನ್ನಯ ಪ್ರೀತಿಯ ವಿಷಯದಿ ನಟನೆಯ ಮಾಡದಿರು.
ಆಹಾ,
ಈ ಥರ ಒಂದು
ಅಲ್ಲ ಇಷ್ಟು ಚೆನ್ನಾಗಿ ಹಿಂಗೆ ಬರ್ದು ಶಂಕರ?
ಅದೇನೋ ಗುರುಗಳೇ, ನಮ್ಮ ಗುರುಗಳೊಬ್ರು ಅದು ಏನು ಗೊತ್ತಾ ಗುರುಗಳೇ, ಒಂದು ನೀವು ಏನೋ ಹೇಳ್ತಾ ಇದ್ದೆ ಕೆಲವೆಲ್ಲ, ನಿಮ್ದೊಂದು ರಿಯಾಕ್ಷನ್ ಇರ್ತಿತ್ತು.
ಇಲ್ಲ, ತುಂಬ ಚೆನ್ನಾಗಿ ಬರ್ದು. ಹಾಂ
ಆ ರಿಯಾಕ್ಷನ್ನು ಸ್ವಲ್ಪ ಅರ್ಥ ಮಾಡ್ಕೊಂಡು ಅವಾಗ ಸ್ಟಾರ್ಟಿಂಗಲ್ಲಿ ಬಂದಿದ್ನಲ್ಲ, ಈ ಅಪ್ಪನ ಹೆಂಗಾರ ಮೆಚ್ಚಿಸ್ಬೇಕಲ್ಲ, ಈಗ ಫಸ್ಟ್ ಬಂದಾಗಲೇ ಮೆಚ್ಚಿಸ್ಕೊಂಡೇ ಬಂದಿದ್ದು,
ಅದಿದೆ ಸೂಪರ್ ಎಪಿಸೋಡ್ ಅಪ್ಪ ಅದು.
ಕೆಲಸದಲ್ಲಿ ಹೆಂಗೆ ಮೆಚ್ಚೋದು ಅಂತ.
ನಿಮ್ಗಳಿಗೆ ಗೊತ್ತಿರಲಿ, ಇದನ್ನು ನಾನು ಶಂಕರನ ಬಗ್ಗೆ ಹೇಳಬೇಕಾಗಿರುವಂಥದ್ದು ಎಲ್ಲೂ ಹೇಳಿಲ್ಲ. ಈತ ಅಂದರೆ ಎಲ್ಲೋ ಕೆಲವು ಕಡೆ ತುಂಬ ಇದರಲ್ಲಿ ಏನೋ ಹೇಳಿರಬಹುದು. ಇವತ್ತು ಅವನು ಕೂಡ ಒಳ್ಳೆಯ ಫಿಲ್ಮ್ ಮಾಡಿದ್ದಾನೆ, ಹಿಟ್ ಮಾಡಿದ್ದಾನೆ. ಇದನ್ನು ಯಾವತ್ತೂ ನಂಗೆ ಪ್ರಾಮಿಸ್ ಮಾಡಿದ್ದ. ಇವನು ಬಂದಿದ್ದು ಹೇಗೆ ಅಂದರೆ, ಒಂದಿನ ನನಗೆ ಒಂದು ಫೋನ್ ಬರುತ್ತೆ, ಒಬ್ಬ ಗೌಡ ಅಂತ ಹೇಳಿ ನಮ್ಮ ಸ್ನೇಹಿತರು, ಅವನು ಇವರ ಸ್ನೇಹಿತರು ಕೂಡ. ಫೋನ್ ಬರುತ್ತೆ. ಫೋನ್ ಬಂದ್ಬಿಟ್ಟು ಈ ಥರ ನಾವು ಹುಡುಗ ಒಬ್ಬ ಇದ್ದಾನೆ ಶಿವು ಅಂತ, ಅವನು ನಿಮ್ಮನ್ನು ಭೇಟಿ ಮಾಡಬೇಕಂತೆ ಅಂತ ನನಗೆ ಹೇಳ್ತಾರೆ. ನನಗೆ ಭೇಟಿ ಏನಪ್ಪ, ಫೋನೇ ಕೊಟ್ಬಿಡು, ಒಂದು ನಿಮಿಷ ಮಾತಾಡ್ಬಿಡ್ತೀನಿ ಅಂತ. ಇಲ್ಲ ಇಲ್ಲ, ಅವನು ಮೂಗ, ಅವನು ಮಾತಾಡೋಕ್ಕೆ ಬರಲ್ಲ, ಹಾಗಾಗಿ ಅಂತ. ಅಯ್ಯಯ್ಯೋ ಶಿವನೇ ಪಾಪ, ಆತ ನನಗೆ ಯಾರೋ ಶಿವು ಅಂತ ಆಯಿತು ಕಳ್ಸಪ್ಪ ಅಂದ್ಬಿಟ್ಟು. ಆಮೇಲೆ ಇದು ಬೆಂಗಳೂರು ಸರಿ ಇಲ್ಲ ಕಣೆ, ಅಡ್ರೆಸ್ ಕೊಟ್ಬಿಟ್ರೆ ಸಮಸ್ಯೆಗಳಾಗೋ ಸಾಧ್ಯತೆ ಇರುತ್ತೆ, ಮನೆ ಇಂಥ ಕಡೆ ಇದೆ ಅಂತ ಹೇಳ್ಬಿಟ್ಟು ಕಳಿಸು ಅಂತ. ಇಲ್ಲ ಇಲ್ಲ, ಅವನು ಕೊರಿಯರ್ ಸರ್ವಿಸ್ ಮಾಡ್ತಾನೆ, ಹಾಲು ಹಾಕ್ತಾನೆ, ಪೇಪರ್ ಹಾಕ್ತಾನೆ, ಅವನು ಅಡ್ರೆಸ್ ಎಲ್ಲ ಚೆನ್ನಾಗಿ ಹಿಡಿತಾನೆ, ಬರ್ತಾನೆ ಬಿಡಿ ಅಂತ ಅಂದ್ಬಿಟ್ಟು ಬಂದ. ಶಿವು ಬಂದ, ಕೂತ್ಕೊಂಡ, ಮೂಗ. ನಾನು ಮಾತಾಡ್ತಾ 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 ಅವನ ಜೊತೆ, ಅವನು ನನ್ನ ಮಗಳದ್ದು ಒಂದು ಸ್ಲೇಟ್ ಇತ್ತು, ಆ ಸ್ಲೇಟಲ್ಲಿ ಬರೆಯೋದು, ನಿನಗೆ ಯಾರು ಇಷ್ಟ ಅಂತ. ಶಂಕರ್ನಾಗ್ ಅಂತ. ನಾನಲ್ಲಿ ನನ್ನ ತಮ್ಮ ಶಂಕರ ಒಂದು ಬುಕ್ ಇತ್ತು, ಅದನ್ನು ಗಿಫ್ಟ್ ಮಾಡಿದೆ. ಊಟ ಟೈಮು ಬಕ್ಕುದ್ರು ಊಟ ಮಾಡು ಅಂದ್ಬಿಟ್ಟು ಅವನಿಗೂ ಊಟ ಕೊಟ್ಟೆ. ನಾನು ಒಳಗಡೆ ಕೇಳ್ಕೊತಾ ಇದ್ದೆ, ಅಲ್ಲ ದೇವರು ಅಂತಿದ್ರೆ, ಭಗವಂತ ಅಂತಿದ್ರೆ, ಈತನಿಗೆ ಅಂತ ಕನಸು ಕೊಟ್ಟಿದ್ದಿ, ಅಂತ ಎಫಿಷಿಯನ್ಸಿ ಇದ್ದಾನೆ, ಎಲ್ಲವೂ ಸರಿ, ಆಸೆಗಳಿದೆ, ಇದಿದೆ, ಶಂಕರ್ನಾಗನ ಪ್ರೀತಿಸ್ತೀನಿ ಅಂತಾನೆ, ಆಮೇಲೆ ಡೈರೆಕ್ಟ್ ಆಗಬೇಕು ಅಂತೀಯಾನೆ, ಮಾತೇ ಕೊಟ್ಟಿಲ್ವಲ್ಲ ಇವನಿಗೆ ಅಂತ. ನನಗೇನೋ ಶಕ್ತಿ ಇದ್ರೆ ಮಾತು ಬರಲಿ ಅಂತ ಕೊಟ್ಬಿಡುವೆ ನಾನು ಅಂತೆಲ್ಲ ಅಂದ್ಕೊಂಡೆ. ಆಮೇಲೆ ಕೂತ ಒಂದು 4-5 ಅವರ್ ಕೂತಿದ್ದ, ಊಟ ಗೀಟ ಮಾಡ್ದ. ಒಂದು ಚೀಟಿ ಏನೋ ಕೈ ಕೊಟ್ಬಿಟ್ಟು ಹೋದ. ಚೀಟಿ ತೆಗೆದು ನೋಡಿದ್ರೆ, ನನ್ನ ಜಾತಿ ಕೇಳಿಲ್ಲ, ಧರ್ಮ ಕೇಳಿಲ್ಲ, ಇದು ಕೇಳಿಲ್ಲ, ನೀವು ಊಟ ಹಾಕಿದ್ದೀರಿ, ನಾನು ಕೂಡ ಎಲ್ಲ
ಅದು ನೆನಪಿದೆ ಗುರುಗಳೇ ನಿಮಗೆ?
ಇದು ಅಂತಂದ್ಬಿಟ್ಟು ಹೋದಾಯ್ತು. ಮಾರನೇ ದಿನ ನಾನು ಎಣ್ಣೆ ಎಣ್ಣೆ ಹೊಡ್ಕೊಂಡು ಕೂತಿದ್ದೆ. ರಾತ್ರಿ 9-10 ಗಂಟೆ ಆಗ್ಬಿಟ್ಟಿತ್ತು. ಗುರುಗಳೇ ಅಂತ. ಓ, ಅಲ್ಲಿ ಇನ್ನೊಂದಾಗಿತ್ತು. ಏನು ಮಾಡಬೇಕು ಅಂತ ನೀವು ಅಂತಂದರೆ, ಅವನು ಮಾತು ಬರ್ದಿರೋ ಹಾಂ ಕ್ಲ್ಯಾಪ್ ಕ್ಲ್ಯಾಪ್ ಅಂತ. ಅಲ್ಲ ಕಣಯ್ಯ, ಕ್ಲ್ಯಾಪ್ ಬೋರ್ಡ್ ಆರ್ಟಿಸ್ಟ್ ಕೂಗ್ಬೇಕು ಕಣಯ್ಯ, ಶಾರ್ಟು ಟೇಕು ಇದೆಲ್ಲವನ್ನ ಸನ್ನಿವೇಶ ಎಲ್ಲವನ್ನ ಹೇಳಬೇಕು. ನೀನು ಕೂಗಕ್ಕೆ ಬರಲ್ಲ, ಮಾತೇ ಇಲ್ಲ ಅಂತಂದರೆ ನೀನು ಕ್ಲ್ಯಾಪ್ ಬೋರ್ಡ್ ಆರ್ಟಿಸ್ಟ್ ಹಿಂಗಾಗ್ತಿ? ತಲೆ ಇಲ್ಲದೆ ಇರೋರೇ ಡೈರೆಕ್ಟರ್ಸ್ ಆಗಿದ್ದಾರೆ, ಮಾತಿಲ್ಲದೆ ಇರೋ ನೀನು ಕ್ಲ್ಯಾಪ್ ಬೋರ್ಡ್ ಆಗ್ಬೋದೇನಾ? ನಿನ್ನ ಕ್ಲ್ಯಾಪ್ ಬದಲು ಆ ವಾಯ್ಸ್ ನಾನೇ ಕೊಡ್ತೀನಿ ಹೋಗಿ ನಿನಗೋಸ್ಕರ, ನಾನೇ ಕೂಗ್ತೀನಿ, ಆಮೇಲೆ ಡೈರೆಕ್ಟ್ ಮಾಡ್ತೀನಿ ಅಂತ. ಎಷ್ಟೆಲ್ಲ ಆಯಿತು. ಆಮೇಲೆ ನೈಟ್ ಫೋನ್ ಮಾಡ್ತಾನೆ. ಫೋನ್ ಮಾಡಿದ್ರೆ ಹಾಂ
ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಡೈರೆಕ್ಟ್ರೇ ವಾಯ್ಸ್ ಕೊಡೋದು ಅಂತ ಕ್ಲಾಪು.
ವಾಯ್ಸ್ ಕೊಡೋದು ಪ್ರಪಂಚದಲ್ಲಿ ಅದನ್ನು ರೆಕಾರ್ಡ್ ಮಾಡಾಕೋಣ ನಾವು ಅಂಥೇಳಿ ಅದಾಗತ್ತೆ. ಅದಾದಮೇಲೆ ಇದು ನೈಟ್ ಫೋನ್ ಮಾಡ್ತಾನೆ, ಎಣ್ಣೆ ಹೊಡ್ಕೊಂಡು ಕೂತಿರ್ತೀನಿ. ಗುರುಗಳೇ ಅಂತ.
ಎಣ್ಣೆ ಅವಾಗ ಹೇಗೆ ಬಿಟ್ಬಿಟ್ಟಿದ್ದೀರ, ಅದು ಬೇರೆ ಪ್ರಶ್ನೆ.
ಎಣ್ಣೆ ಈಗಿಲ್ಲ, ಈಗ ಬಿಟ್ಟಿದ್ದೀನಿ,
ಅಲ್ಲ, ಗೊತ್ತಾಗ್ಬೇಕಲ್ಲ ಎಲ್ರಿಗೂ.
ಹೇಳ್ಬಿಟ್ಟು ಅದು ನಾನು ಗುರುಗಳೇ ಯಾರು ಅಂತ ಶಿವು ಗುರುಗಳೇ. ಮೂಗಂತರ ಬಂದು ಕೂತಿದ್ನಲ್ಲ, 4 ಅವರ್ ನಿಮ್ಮನ್ನ ನಂಬಿಸಿದ್ದೀನಿ ಅಂದರೆ ನಂಗೆ ಕೆಲಸ ಕೊಡಬೇಕು, ನೀವೇನು ಕೂಗೋ ಅವಶ್ಯಕತೆ ಇಲ್ಲ, ನಾನೇ ಅದು ಅಂತ. ಏನೋ ನಿನ್ನ ಹೆಸರು? ಶಂಕರ ಅಂತ. ಅದೇ ಶಂಕರ ಗುರು. ಆ ಕಣ್ಣಲ್ಲಿ ತೇವಾಗುತ್ತೆ ನನಗೆ, ನಂಬಲ್ಲ ನೀವು ಅದು ಕೇಳ್ತಿದಂಗೆ.
ಅಲ್ಲ, ನೀವು ಹೇಳಿದ್ದು ಮಾತೇನು ಹೇಳಿ, ತಿಕ್ಕ ಮುಚ್ಕೊಂಡು ಬರ್ಬೇಕು ನೀನು ಇವಾಗ ಇನ್ಮೇಲಿಂದ ದಿನ ಇರ್ಬೇಕು ನನ್ನ ಜೊತೆಯಲ್ಲಿ ಅಂತ ಹೇಳಿದ್ದು. ಇದೇ ನನ್ನ ಸರ್ಟಿಫಿಕೇಟು.
ದೊಡ್ಡ ಮಾತು, ದೊಡ್ಡ ಮಾತು. ಇಲ್ಲ ಇಲ್ಲ, ಅವನು ಎಷ್ಟು ಚೆನ್ನಾಗಿ ನಟಿಸಿದ್ದ ಅಂದರೆ ನನಗೆ ಒಂದು ಕ್ಷಣಕ್ಕಾಗಲಿ ಒಂದು ಇದಕ್ಕಾಗಲಿ ಆ ಡೌಟ್ ಏನು ಬಂದಿರಲಿಲ್ಲ. ಅವನ ಉತ್ಸಾಹ ಇದು. ನಮ್ಮಲ್ಲಿ ಜೊತೆಲಿ ಅಂದರೆ 24/7 ನನ್ನ ಜೊತೆನೇ ಇರೋನು, ಎಲ್ಲ ಕಡೆ ಹೋಗ್ತಾ ಇದು. ಇವನಿಗೆ ಅವಾಗ ಡ್ರೈವಿಂಗ್ ಬರ್ತಿರ್ಲಿಲ್ಲ, ಈಗೆಲ್ಲ ಕಲ್ತ್ಬಿಟ್ಟಿದೆ ಎಲ್ಲ ಎಲ್ಲ. ಅವಾಗ ಅಲ್ಲಲ್ಲ, ಅವಾಗ ನಾನು ರಾಜ, ನಾನು ಡ್ರೈವರು, ಇವನು ರಾಜ ಸೀಟು, ನಾನು ಒಂದು ಐಡಿಯಾಗಳು ಡಿಸ್ಕಷನ್ ಆಗ್ತಿರುತ್ತೆ.
ಅವಳು ಕಲ್ತ ಗುರುಗಳೇ, ನೀವು ಎಲ್ಲಿ ಕೊಡ್ತೀರಾ? ನಿಮ್ಗೆ ಎಲ್ಲಿ ಗುರುಗಳೇ?
ಹಾಗೆಲ್ಲ ಬೆಳೆದಿದ್ದಾನೆ, ಸಂತೋಷ. ಬಟ್ ಈ ಘಟನೆ ನಾನು ನಿಮ್ದು ಹೇಳಬೇಕು ಅಂತ ಅಂದ್ಕೊಂಡೆ ನಾನು. ಏನೊಂದು
ವೀಕೆಂಡ್ ವಿತ್ ಗುರುಪ್ರಸಾದ್ ಆಗೋಯ್ತು ಗುರುಗಳೇ.
<laughs>
ರಮೇಶ್ ಸರ್ ಇಲ್ಲ ಇವತ್ತು.
ಹಾಂ ಹಾಂ
ರಂಗನಾಯಕದು ನಾನು ಏನಕ್ಕೆ ಅಂದರೆ, ರಂಗ ಮೊನ್ನೆ ಹೇಳಿದ್ರು ಒಂದು ಮತ್ತೆ ಬರ್ತಾರೆ ಈಗ ಗುರುಗಳು ಅಂದರೆ ಎಲ್ಲೋ ಕಾಣಿಸ್ಲಿಲ್ಲ ಇಷ್ಟು ದಿನ, ಆಯಿತಾ? ಈಗ ಕಾಣಿಸ್ಕೊಳ್ಳೋದಲ್ಲ ಇಂಪಾರ್ಟೆಂಟು, ಮೆರೆಯೋದು ಇಂಪಾರ್ಟೆಂಟು, ಆಯಿತಾ ಗುರುಗಳೇ?
<laughs> ದೊಡ್ಡ ಮಾತು, ದೊಡ್ಡ ಮಾತು.
ನಿಮ್ಮ ಹತ್ರ ಕದಿಯೋದು ಏನು ಹೇಳಿ, ಎರಡು ಕದಿಯೋಕ್ಕಾಗಲ್ಲ ನಿಮ್ಮ ಹತ್ರ.
ಹ್ಞೂ
ತಲೆ ಮತ್ತು ಕನ್ನಡಕ ಎಂದಕ್ಕೆ ಹೇಳಿ, ಎರಡರಲ್ಲೂ ಪವರ್ ಇದೆ.
<laughs> ಎಲ್ಲೋ ಪಂಚ್ ಬರ್ಕೊಂಡ್ ಬಂದ್ಬಿಟ್ಟಿದೆಯಲ್ಲ.
ಇಲ್ಲ ಗುರುಗಳೇ, ಈಗ ಹೋಲ್ಸಿದ್ದು ಕನ್ನಡಕ ಚೆನ್ನಾಗಿತ್ತು,
ಏ ಚೆನ್ನಾಗಿದೆ, ಚೆನ್ನಾಗಿದೆ ಇದು.
ಕರೆಕ್ಟು. ಅವಾಗಿಂದನೂ ಅಲ್ವಾ ಗುರುಗಳ, ಕನ್ನಡಕ ಯಾರು ಹಾಕೊಳಕ್ಕಾಗತ್ತಾ? ನಿಮ್ಮ ಶರ್ಟ ಕದಿದ್ದೀನಿ ಎಲ್ಲ ನಮ್ಗೆ ಗೊತ್ತಲ್ಲ, ಪೆನ್ನು ಎಲ್ಲ ಗೊತ್ತಲ್ಲ ಗುರುಗಳ, ಏನಿದೆ ಎಲ್ಲನೂ ಕೊಟ್ಟಿದ್ದೀರಾ.
ಇಲ್ಲ, ಹಾಂ,
ಕನ್ನಡಕ ಮಾತ್ರ ಕೊಡೋಕ್ಕಾಗಲ್ಲ, ತಲೆ ಮಾತ್ರ ಕೊಡೋಕ್ಕಾಗಲ್ಲ.
ಎರಡು ಪವರ್ ಜಾಸ್ತಿ.
ಪವರ್ ಜಾಸ್ತಿ, ನಮ್ಮ ಕಣ್ಣಿಗೆ ಆಗಲ್ಲ ವಿಷನ್.
ಚೆನ್ನಾಗಿ ಚೆನ್ನಾಗಿ, ತುಂಬ ಚೆನ್ನಾಗಿ. ಮತ್ತು ನನಗೆ ಇನ್ನೊಂದು, ಕೋಟ್ಯಾಧಿಪತಿ ಮಾಡುವಾಗ ನನ್ನ ಜೊತೆ ರೈಟ್ ಹ್ಯಾಂಡಾಗಿ ನಿಂತವನು ಶಂಕರ. ಇವನು ಇದು ಪ್ರತಿ ಎಪಿಸೋಡು ಅಪ್ಪು ಸರು ನಾನು ಇವನು ಇದ್ದೇ ಇದ್ದು, ಡೈರೆಕ್ಟರ್ಗಳು ಬಂದು ಹೋಗೋರು, ಚೇಂಜ್ ಆಗೋದು ಎಲ್ಲವೂ ಆಗ್ತಿತ್ತು. ಇವನು ನನ್ನ ಜೊತೆನೇ ಇದ್ದ. 50th ಎಪಿಸೋಡ್ಗೆ ರವಿಚಂದ್ರನ್ ಬರ್ತಾರೆ ಅಂತ ಒಂದಿದು, ಅದಕ್ಕೆ ಒಂದು ಅದ್ಭುತವಾದ ಲೈನ್ ಬೇಕು ಅಂತ ಹುಡುಕ್ತಾ ಇದ್ವು. ಸಾಕಷ್ಟು ಲೈನ್ಗಳಿಗೆ ಯೋಚನೆ ಮಾಡಿದೆ, ಇಲ್ಲ ಕಣೋ ಇನ್ನೂ ಏನೋ ಬೇಕು, ಇನ್ನೂ ಏನೋ ಬೇಕು, ಇನ್ನೂ ಬೇಕು. ನಾನು ಇವನು ಹೊಸೂರ ಮೇಲೆ ಹೋಗ್ತಾ, ಕಾರಲ್ಲಿ ಹೋಗ್ತಾ ಇದ್ವು. ಗುರುಗಳೇ ಒಂದು ಐಡಿಯಾ ಕೊಡ್ತೀನಿ ನೋಡಿ, ನಿಮ್ಗೆ ಇಷ್ಟ ಆದರೆ ಬಳಸ್ಕೊಳ್ಳಿ ಅಂತ. ಅದು ಏನು ಬ್ಯೂಟಿಫುಲ್ ಅಂದರೆ, ರವಿಚಂದ್ರನ್ ಬರ್ತಾರೆ, ಅಪ್ಪು ಸರು ಅವ್ರ ಕೈ ಹಿಡ್ಕೊಂಡು ಈಶ್ವರಿ ವಜ್ರೇಶ್ವರಿ ಇರೋ ಏಕೈಕ ವೇದಿಕೆ ಇದು ಕನ್ನಡದ ಕೋಟ್ಯಾಧಿಪತಿ ಅಂತ ಬಿತ್ತು ಚಪ್ಪಾಳೆ ಅಂದರೆ ಅದು ಶಂಕರ್ ಲೈನ್ ಅದು.
ಏಕೈಕ
ಇದು ನಲ್ಲ ನಿನ್ನ ಬರವಣಿಗೆ ಚೆನ್ನಾಗಿದೆ ಕಣೋ, ಡೈಲಾಗು ಇದು ರೈಟಿಂಗು ಇದು ಎಲ್ಲ ತುಂಬ ಚೆನ್ನಾಗಿದೆ, ನಿನಗೆ ಆ ಕನೆಕ್ಟ್ ಸಿಗ್ತಾ ಇದೆ, ಲಿರಿಕ್ ಚೆನ್ನಾಗಿ ಬರೀತಿ ಹೀಗೆ ಅಂತೆಲ್ಲ ಇದು ಮಾಡಿದ್ರು. ಮತ್ತು ಆಮೇಲೆ ಶಂಕರ ಮರಿಬೇಡಪ್ಪ, 15 ತಾರೀಕು ಗುರ್ತು ಮಾಡ್ಕೋ, ನಮ್ಮ ಎರಡನೇ ಇದು ಇದು ಸಾಂಗು ರಿಲೀಸ್ ಮಾಡ್ತಾ ಇದೀವಿ ಇವತ್ತು, ಇದು ಎನ್ನ ಮನದರಸಿ.
ಏನು ಗುರ್ತು ಮಾಡ್ಕೊಳ್ಳೋದು ಗುರುಗಳೇ, ನಮ್ದು ನನ್ನ ಟಿವಿನೇ.
ಅಲ್ಲ ಬರಬೇಡ ಅಂತ, ನೀ ಬೇರೆ ಕೆಲಸ ಮಾಡ್ಕೋ, ನಾವು ಮಾಡ್ಕೋತೀವಿ ಅಂತ.
ಆಯ್ತು ಗುರುಗಳೇ, ಬರಲ್ಲ ಆಯ್ತು
ಟಿವಿಲಿ ಬರುತ್ತೆ, ಯೂಟ್ಯೂಬಲ್ಲಿ ಬರುತ್ತಲ್ಲ.
ಗುರುಗಳೇ. ಹಿಂಗೆ ನೀವು ಬಾ ಅಂದ್ರೆ ಬರ್ತೀನಿ ಇಲ್ವೋ, ಬರಬೇಡ ಅಂದ್ರೆ ಬಂದೇ ಬರ್ತೀನಿ ಗುರುಗಳೇ, ವಿಜಯ್ ಸರ್ ಥರ.